ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಟ ರಘುವೀರ್ ಅವರ ಶಿಷ್ಯ ನಾನು. ನನ್ನ ಹೆಸರು ಹ್ಯಾಟ್ರಿಕ್ ಸೂರ್ಯ PN ಅಂತ. ತಾವುಗಳು ಈ ಚಿತ್ರಲೋಕ ಯೂಟ್ಯೂಬ್ ವಾಹಿನಿ ಏನಿದೆ, ದಯವಿಟ್ಟು ನಿಮ್ಮ ಅನಿಸಿಕೆಗಳನ್ನ ಆ ಚಾನಲ್ಗೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ.
ಆಗ ಇವ್ರಿಗೆ ಕುಡ್ದಾಗ ಅನಿಸ್ತಾ ಇದ್ದಿದ್ದೇನೆಂದರೆ, ನನ್ನವರು ಅನ್ನೋರು ನನಗೆ ಯಾರೂ ಇಲ್ಲ, ನನ್ನಿಂದ ಯಾರ್ಯಾರು ಬೆಳೆದಿದ್ದಾರೆ ಅವ್ರು ಯಾರೂ ನನ್ನ ಹತ್ರ ಇಲ್ಲ ಅಂತ ಇವ್ರಿಗೆ ತುಂಬ ಅಂದರೆ ತುಂಬ ಮನಸ್ಸಿಗೆ ನೋವಾಗ್ತಾಯಿತ್ತು. ಆ ನೋವಿಂದನೇ ಅರ್ಧ ಇವರು ತುಂಬ ಎಣ್ಣೆ ಹೊಡ್ಯಕ್ಕೆ ಸ್ಟಾರ್ಟ್ ಮಾಡೋರು. ಸೊ ಆ KB ಅವರೆಲ್ಲ ಬಂದು ಹೋದ್ಮೇಲೆ ಅಂತೂ ಇವ್ರಿಗೆ ಇನ್ನೂ ಮನ್ಸಿಗೆ ಬೇಜಾರಾಗೋಯ್ತು. ನೋಡು, ನಾನು ಕರೆಕ್ಟಾಗಿ ಒಂದು ಕರೆಂಟ್ ಕೂಡ ನಾನು ಇಲ್ದಿರೋಂಥ ಮನೇಲಿದ್ದೀನಿ, ಕತ್ಲಲ್ಲಿದ್ದೀನಿ, ಈ ಕರೆಂಟ್ ಯೂಸ್ ಮಾಡಿದ್ರೆ ನನಗೆ ಬೇರೆಯವರೆಲ್ಲ ಬಂದು ಮಾತಾಡ್ತಾರೆ, ನಾನು ಎಲ್ಲೋಗ್ಲಿ ಏನು ಮಾಡಲಿ ಅಂತ ಅವ್ರಿಗೆ ತುಂಬ ಮನಸ್ಸಿಗೆ ಹರ್ಟ್ ಆಯಿತು. ಆಮೇಲೆ ಗೊತ್ತಿಲ್ಲ, ಅವರು ಕೆಲವರು ಯಾರೋ ಎಲ್ಲೋ ಒಂದು ಕಡೆ ಯಾರ ಹತ್ರ ಒಬ್ಬರ ಹತ್ರ ವ್ಯವಹಾರ ಏನೋ ಮಾಡಿ ದುಡ್ಡು ತೊಗೊಂಡ್ರು. ತೊಗೊಂಡು ಸ್ವಲ್ಪ ದಿವಸ NGFಗೆ ಶಿಫ್ಟ್ ಆದ್ವಿ. ಅಲ್ಲಿ ಒಂಥರ ಆಫೀಸ್ ಥರ ಮಾಡೋಣ ಏನೇನೋ ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿ ಯಾಕೋ ಅದಾಗಿಲ್ಲ, ಇವ್ರ ಕೈಯಲ್ಲಿರೋ ದುಡ್ಡೆಲ್ಲ ಖಾಲಿ ಆಯಿತು. ಮತ್ತೆ ಪುನಃ ವಾಪಸ್ ಮತ್ತೆ ಅದೇ ಬಿಲ್ಡಿಂಗಿಗೆ ಬಂದ್ವಿ ನಾವು. ಸುಮಾರು ಅಷ್ಟರಲ್ಲಿ ಒಂದು 5-6 ತಿಂಗಳಾಗಿತ್ತು. ನೋಡಿದ್ರೆ ಮತ್ತೆ ಅದು ಕನ್ಸ್ಟ್ರಕ್ಷನ್ ಆಗಿರಲಿಲ್ಲ, ಏನೂ ಆಗಿಲ್ಲ, ಸೇಮ್ ಹಂಗೆ ಪೆಂಡಿಂಗಲ್ಲಿ ಇತ್ತು. ಆಮೇಲೆ ಆ ಕಿಟಕಿಗಳೆಲ್ಲ ಇತ್ತಲ್ವ, ಆ ಕಿಟಕಿಗಳು ಕೆಲಸ ಆಗಿತ್ತು. ಮೊದಲೆಲ್ಲ ನಾವು ಸ್ಕ್ರೀನ್ ಹಾಕ್ಕೊಂಡಿದ್ವಿ. ಆ ಕಿಟಕಿ ಎಲ್ಲ ಮಳೆ ಬಂದರೆ ಫುಲ್ಲು ನೀರು ಬರುತ್ತೆ, ಅದೆಲ್ಲ ಅವರು ಅಣ್ಣ ಅವ್ರು ಯಾರೋ ಬಂದು ಅದನ್ನು ಕನ್ಸ್ಟ್ರಕ್ಷನ್ ಮಾಡಿಬಿಟ್ಟು ಹೋಗಿದ್ರು. ಫುಲ್ಲು ಮನೆ ನೀಟಾಗಿದೆ, ಬಟ್ ಪವರ್ ಇಲ್ಲ, ಹಾಗಾಗಿತ್ತು. ನೀರು ಕೂಡ ಇರಲಿಲ್ಲ. ನೀರು ಏನಂದರೆ ಕೆಳಗಡೆ ಗುಲ್ಬರ್ಗದವ್ರು ಇದ್ದರು. ಆ ಹುಡುಗರು ಬಂದು ನಮ್ಮನ್ನು ಟ್ಯಾಂಕಲ್ಲಿ ಡ್ರಮ್ ಇಟ್ಕೊಂಡು ಡ್ರಮ್ಮಲ್ಲಿ ನೀರು ತುಂಬಿಸ್ಬಿಟ್ಟು ಹೋಗ್ತಾಯಿದ್ರು. ಆ ನೀರನ್ನ ನಾವು ಬಳಕೆ ಮಾಡ್ತಾಯಿದ್ವಿ ಆ ಮನೆಯಲ್ಲಿ. ಸೊ ಮತ್ತೆ ಅಲ್ಲಿ ಏನಾಯ್ತಂದರೆ, ಒಂದು ಒಬ್ಬೊಬ್ಬರು ಒಬ್ಬೊಬ್ಬರೇ ಕೆಲವರು ಗ್ಯಾಂಗ್ ಬರೋಕ್ಕೆ ಸ್ಟಾರ್ಟ್ ಆಯಿತು ಅವ್ರ ಮನೆಗೆ. ಈ ಸಂಪಂಗಿ ರಾಮನಗರದಲ್ಲಿರುವಂಥ ಅವ್ರ ಫ್ರೆಂಡ್ಸ್ಗಳು, ಕೆಲವರು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಿದಂಥ ಫೈಟರ್ಸ್ಗಳು, ಅವರು ಇವರು ಸ್ಲೋ ಆಗಿ ಒಬ್ಬೊಬ್ಬರು ಒಬ್ಬರು ಬರ್ತಾ ಹೋದರು. ಗೊತ್ತಾಯ್ತು ಅಲ್ಲಿ ರಘುವೀರ್ಗೆ ಆಲ್ರೆಡಿ ಮತ್ತೆ ಇಲ್ಲಿ ಇದ್ದಾರಂತ ಕೆಲವು ಸ್ಲೋ ಆಗಿ ಗೊತ್ತಾಯಿತು. ಬಂದರು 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 ಬಂದರು. ಎಲ್ಲರೂ ಏನು ಮಾಡಿದ್ರು ಅಂದರೆ, ರಘುವೀರ್ ಹತ್ರ ಇರೋ ಹಣನ ಖರ್ಚು ಮಾಡಿಸ್ಬಿಟ್ಟು ಹೋಗ್ತಿದ್ರು ಬಿಟ್ಟರೆ ಇವ್ರು ಯಾರೂ ರಘುವೀರ್ ಅವ್ರಿಗೆ ಏನೂ ತಂದು ಕೊಡ್ತಾ ಇರಲಿಲ್ಲ. ಇವರು ಫ್ರೆಂಡ್ಶಿಪ್ಗೋಸ್ಕರ ಅನೇಕ ಕಡೆ ಸಾಲ ಮಾಡೋರು. ಇವರು ಮನೆಯಲ್ಲಿ ದುಡ್ಡು ತೊಗೊಳೋರು, ಅವರು ತಮ್ಮ ಅವ್ರ ಹತ್ರ ದುಡ್ಡು ತೊಗೊಳೋರು, ತೊಗೊಂಡು ಫ್ರೆಂಡ್ಸ್ಗಳಿಗೆಲ್ಲ ನೀಟಾಗಿ ಟ್ರೀಟ್ ಮಾಡಿಬಿಟ್ಟು ಕಳಿಸೋರು. ಇವು ಕೆಲವರು ಇಂಡಸ್ಟ್ರಿಯವ್ರಿಗೂ ಬರೋರು, ಇಂಡಸ್ಟ್ರಿಯವ್ರಿಗೆ ಅಷ್ಟೇ ಎಲ್ಲರಿಗೂ ಚೆನ್ನಾಗಿ ಟ್ರೀಟ್ ಮಾಡೋರು.
ವಿಷಯ ಸಿಂಪಲಾಗಿ ಹೇಳಬೇಕು ಅಂದರೆ, ತನ್ನಿಗೆ ಇಲ್ಲಾಂದರೂ ಸಹ ಅವ್ರನ್ನ ನಂಬ್ಕೊಂಡು ಬಂದವ್ರು ಪ್ರತಿಯೊಬ್ಬರಿಗೂ ಇವರು ಊಟ ಹಾಕ್ತಾಯಿದ್ರು, ಚೆನ್ನಾಗಿ ಒಳ್ಳೆ ರೀತಿಲಿ ಟ್ರೀಟ್ ಮಾಡಿ ಕಳಿಸ್ತಾಯಿದ್ರು. ಅಂಥ ಸ್ವಭಾವ ರಘುವೀರ್ ಸರ್ಗಿತ್ತು. ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಏನಾಯ್ತಂದರೆ, ಆಲ್ಮೋಸ್ಟ್ ಒಂದು 5-6 ಮಂತ್ ಆದಮೇಲೆ, ಆಲ್ರೆಡಿ ನಾನು ಅವ್ರ ಜೊತೆಲಿ ಒಂದು 5-6 ಮಂತ್ ಆಗಿತ್ತು ಅಷ್ಟಿಗೆ. ಆಮೇಲೆ ಒಂದು ದಿವಸ ನಾವು ಬೆಳಗಿನ ಜಾವ ರೈಲ್ವೆ ಸ್ಟೇಷನ್ ಹೋಗ್ತೀವಿ, KR Puram railway ಸ್ಟೇಷನ್ಗೆ. ರಘುವೀರ್ ಸರ್ ಹೇಳ್ತಾರೆ ನನಗೆ ಹಿಂದಿನ ದಿವಸ, ಈ ಥರ ನಾಳೆ ಅಕ್ಕ ಬರ್ತಾಯಿದ್ದಾರೆ ಕಣೆ ಚೆನ್ನೈಯಿಂದ, ಬೆಳಗ್ಗೆ ಹೋಗಿ ಕರ್ಕೊಂಬರೋಣ ಅಂತ ಹೇಳ್ತಾರೆ. ನಾವು ರೈಲ್ವೆ ಸ್ಟೇಷನ್ಗೆ ಹೋಗ್ತೀವಿ, KR Puram railway ಸ್ಟೇಷನ್ಗೆ. ಹೋಗಿದ್ದಾಗ ನಾನು ಬೆಳಗ್ಗೆ ರೈಲ್ವೆ ಸ್ಟೇಷನಲ್ಲಿ ಇಳಿತಾರೆ ಅವರು, KR Puram railway station ಚೆನ್ನೈಯಿಂದ ಬರೋ ಟ್ರೈನಲ್ಲಿ. ದೊಡ್ಡ ಸೂಟ್ ಕೇಸ್ ತೊಗೊಂಬರ್ತಾರೆ. ರಘುವೀರ್ ಸರ್ ಸೂಟ್ ಕೇಸ್ ತೊಗೊಂತಾರೆ. ನನ್ನ ಕೈಲಿ ಆಗಲ್ಲ, ಸಣ್ಣನಲ್ವ ನಾನು, ಸುಮ್ಮನೆ ಜೊತೆಲಿ ರಘುವೀರ್ ಸರ್ ಜೊತೆಲಿ ಹೋಗ್ತಾ ಇದ್ದೆ. ರಘುವೀರ್ ಸರ್ ಸೂಟ್ ಕೇಸ್ ತೊಗೊತಾರೆ. ತೊಗೊಂಡು ಆಮೇಲೆ ಕಾರಲ್ಲಿ ಕುಂಡಿಸ್ಕೊತಾರೆ. ಆ್ಯಕ್ಚುಲಿ ಅರ್ಲಿ ಮಾರ್ನಿಂಗ್ 4 o'clock. ನಾನು ಆ 4 o'clockಲ್ಲಿ ಆ ಹೆಂಗಸು ಯಾರನ್ನೋದು ನಾನು ಸರಿಯಾಗಿ ಜಡ್ಜ್ಮೆಂಟ್ ಮಾಡೋಕ್ಕಾಗ್ತಲ್ಲ, ಅಷ್ಟು ಕತ್ಲು, ಇವಾಗಿನ ಥರ ಬ್ರೈಟ್ನೆಸ್ ಎಲ್ಲ ಇಲ್ಲ, ಕತ್ಲು ಕತ್ಲು. ಸರಿ, ರೈಲ್ವೆ ಸ್ಟೇಷನ್ ಕೂಡ ಕತ್ಲು, ಅಷ್ಟೊಂದು ಎಲ್ಲೋ ಒಂದು ಕಡೆ ಅಲ್ಲೊಂದು ದೀಪ ಇರೋದು ನಮ್ಗೆ ಗೊತ್ತಾಗ್ತಾ ಇರಲಿಲ್ಲ. ಸರಿ ಬಂದರು, ನಾನು ಹಂಗೆ ಬರ್ತಾಯಿದ್ದೀವಿ. ಸರ್ ಇವ್ರು ಯಾರು ಸರ್ ಅಂತ ಇದ್ದೀನಿ. ರಘು ಸರ್ ಅಕ್ಕನಪ್ಪ ಅಕ್ಕ ಅಂತ ಇದ್ದಾರೆ. ನನ್ನ ಮಿಸ್ಸಸ್ಸು ಅಕ್ಕನೋ ಅಂದರು. ಅಕ್ಕನಾ? ಏನು ಸರ್ ಯಾರೋ ಬೇರೆ ಹೆಂಗಸು ನೀವು ಅಕ್ಕ ಅಂತ ಇದ್ದೀರಾ, ಇದು ನಿಮ್ಮ ಮಿಸ್ಸಸ್ ಅಂತ ಇದ್ದೀರಾ ಅಂದೆ. ಹೇ ಇವರೇನಪ್ಪ ನನ್ನ ಮಿಸ್ಸಸ್ಸು ಅಂದರು. ಅಲ್ಲ ಸರ್ ನಿಮ್ಮ ಹೆಂಡತಿ ಅವರಲ್ವಾ ಅಂದೆ. ಇವ್ರಿಗೆ ಅವ್ರಿಗೇನಾಗಿದೆ ಅಂದರೆ, ನಾನು ಏನು ಮಾತಾಡ್ತೀನಿ ಅವ್ರಿಗೆ ಕನ್ಫ್ಯೂಷನ್ ಆಗಿದೆ, ಅವ್ರು ಏನು ಹೇಳ್ತೀನಿ ನನಗೂ ತುಂಬ ಕನ್ಫ್ಯೂಷನ್ ಆಗಿದೆ. ನಾನು ಹೇಳ್ತೀನಿ ಅಲ್ಲ ಸರ್ ನಿಮ್ಮ ಹೆಂಡತಿ ಅವರಲ್ವಾ ಸರ್ ಅಂತ. ಅವರೇನಪ್ಪ ಇವರು ಅಂತವ್ರೆ. ನಾನಲ್ಲ ಸರ್ ನೀವು ಅವ್ರು ಮೋಸ ಮಾಡ್ತಾಯಿದ್ರೆ. ಏಯ್ ಬಾ ನೀನು ಮುಚ್ಕೊಂಡು ಬಾಯಿ ಮುಚ್ಕೊಂಡು ಸುಮ್ಮನೆ ಅಂದರು. ಸರಿ ಅವರು ಸಿಂಧೋಕ ಏನು ಯಾ ಪಯ್ಯ ಎನ್ನ ಎನ್ನ சொல்லியிருக்கிறா, என்ன என்ன வேணும் ಪಯ್ಯಂಕೆ ಹಂಗೆ ಅಂದರು. ಇಲ್ಲ ಅವ್ನು ಒಣ್ಣಿಲ್ಲ, ಅವ್ನು ಸುಮ್ಮ ಯಾವುದೋ ಕೇಟ್ಟಿರ್ಕ್ರಾ ಅಂತ ಇವರು ಏನೋ ಕೇಳ್ತಾ ಇದ್ದಾನೆ ಅವನು, ಏನು ಅವ್ನಿಗೇನು ಬೇಕು ಅಂತ ಕೇಳಿದ್ರು ಅಕ್ಕ. ಇಲ್ಲ ಅವ್ನು ಏನೋ ಕೇಳ್ತಾ ಇದ್ದಾನೆ ಅಂದ್ಕೊಂಡು ಅವರು ಸರಿ ಹಿಂಗೆ ಜೊತೆಲಿ ಬಂದ್ವಿ ಕಾರಲ್ಲಿ. ಅಕ್ಕ ಅವರು ಇಬ್ಬರು ಮುಂದ್ಗಡೆ ಕೂತ್ಕೊಂಡ್ರು, ನಾನು ಹಿಂದ್ಗಡೆ ಕೂತ್ಕೊಂಡೆ. ಬೆಳಿಗ್ಗೆ ಮನೆಗೆ ಬಂದಿದ್ದ ತಕ್ಷಣ ನಾನು ಸುಮ್ಮನೆ ಇರಬೇಕಲ್ಲ ನಾನು. ಬೆಳಿಗ್ಗೆ ಕೂಡ ಅವಾಗ ಸ್ವಲ್ಪ ಬೆಳಕಾಗ್ತಾ ಬಂತು, ಯಾಕಂದರೆ ನಾವು
ಯಾವ್ದು ಅದೇ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್.
ಕನ್ಸ್ಟ್ರಕ್ಷನ್ ಬಿಲ್ಡಿಂಗಲ್ಲೇ ಬೆಳಕಾಗ್ತಾ ಬರ್ತಿದೆ. ನಾನು ಬೆಳಗ್ಗೆ ಇವರು ಒಳಗಡೆ ರೂಮಲ್ಲಿದ್ದರು, ಬೆಳಗ್ಗೆ ನೈಟಿ ಹಾಕ್ಕೊಂಡು ಹಾಲಲ್ಲಿ ನಾನು ಕೂತ್ಕೊಂಡಿದ್ದೆ. ಅಷ್ಟರಲ್ಲಿ ನನ್ನ ಪೇಪರೆಲ್ಲ ಬಂದಿತ್ತು. ಬೆಳಗ್ಗೆ ಪೇಪರ್ ತಂದು ಇಟ್ಟೆ. ಇವರು ಕೂತ್ಕೊಂಡ್ರು, ಪೇಪರ್ ನೋಡಿದ್ರು, ಅಕ್ಕ ಪೇಪರ್ ಹೋದ್ರು. ನಾನು ಇವ್ರ ಅಕ್ಕನೇ ನೋಡ್ತಾ ಇದ್ದೀನಿ, ಇವ್ರು ಯಾರೋ ಬೇರೆ ಹೆಂಗಸ್ರನ್ನ ಕರ್ಕೊಂಬಂದ್ಬಿಟ್ಟು ಇವರು ಮಿಸ್ಸಸ್ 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 ಅಂತ ಇದ್ದಾರಲ್ಲ ಅಂತ. ನನಗೆ ಆ್ಯಕ್ಚುಲಿ ಗೊತ್ತಿಲ್ಲ ಇವ್ರು ಹೆಂಡ್ತಿಂದ. ಎಲ್ಲರೂ ಮೊದಲು ಎಲ್ಲರೂ ಮಾತಾಡಿರೋದೇನು, chaitrada premanjali ಹೀರೋಯಿನ್ ಇವ್ರು ಮದುವೆ ಆಗಿದ್ದಾರೆ ಆಗಿದ್ದಾರೆ ಅಂತ ಎಲ್ಲರೂ ಹೇಳ್ತಾ ಇದ್ರು. ನಾವು ಅದೇ ಅಂದ್ಕೊಂಡಿದ್ವಿ.
ರಿಯಲ್ ಮ್ಯಾಟ್ರ್ ಬೇರೆ ಇದೆ ಇಲ್ಲಿ. ಎಲ್ಲರೂ ಏನು ಅಂದ್ಕೊಂಡಿದ್ರು, ನಾನು ಹಾಗೆ ಅಂದ್ಕೊಂಡಿದ್ದೆ. ಇವತ್ತು ತುಂಬ ಜನ ಅದೇ ಕನ್ಫ್ಯೂಷನಲ್ಲಿ ಇದ್ದಾರೆ, ಸಾಕಷ್ಟು ಜನ ಇಂಡಸ್ಟ್ರಿಯಲ್ಲವರು ಇದ್ದಾರೆ, ಪಬ್ಲಿಕ್ ಇದ್ದಾರೆ, ಅನೇಕ ಜನಗಳಿದ್ದಾರೆ. ಇನ್ನೂ ಎಷ್ಟು ಜನ ಕ್ಲಾರಿಟಿ ಗೊತ್ತಿಲ್ಲ. ಆ ಸೇಮ್ ಕನ್ಫ್ಯೂಷನ್ ನಾನು ಅವತ್ತು ತುಂಬಾ ಬ್ಲ್ಯಾಂಕ್ ಆಗಿದ್ದೆ ನಾನು. ಸರಿ, ಇವರು ಆಗ ಒಂದು ಚಿಕ್ಕ ಪಾತ್ರೆಯಲ್ಲಿ ಬಿಸಿನೀರು ಇದು ಗ್ಯಾಸಲ್ಲಿಟ್ಟು ನೀರೆಲ್ಲ ಬಿಸಿ ಮಾಡಿ ನಾನು ತೊಗೊಂಡೋಗಿ ಬಾತ್ರೂಮಲ್ಲಿ ಬಕೆಟಲ್ಲಿ ನೀರು ಹಾಕ್ಬಿಟ್ಟು ಬಂದೆ. ಅವ್ರ ಅಕ್ಕ ಸ್ನಾನಕ್ಕೆ ಹೋದರು. ಅಲ್ಲಿ ಗೀಸರ್ ಏನೂ ಇರಲಿಲ್ಲ, ಹಿಂಗೆ ಇದರಲ್ಲೇ ಬಟ್ಲ ಇದರಲ್ಲಿ ಒಂದು ಪಾತ್ರೆಯಲ್ಲಿ ಇಟ್ಕೊಂಡು ಬಿಸಿನೀರು ಮಾಡ್ಕೊಂಡು ಅವ್ರು ಸ್ನಾನ ಮಾಡೋರು, ನಾನು ತಣ್ಣೀರಲ್ಲಿ ಮಾಡ್ತಿದ್ದೆ. ಸರಿ, ನಾನು ಆಗ ರಘುವೀರ್ ಸರ್ ಹತ್ರ ಕೇಳ್ತಿದ್ದೀನಿ, ಸರ್ ಇವ್ರ ಅಕ್ಕ ಅಲ್ಲ ಸರ್ ಇವರು ಅಂದರೆ, ಏ ಇವರೇ ಕಣೋ ಅಕ್ಕ ಇನ್ನಿ ಅಂತ ಇದ್ದಾರೆ. ನನಗೆ ಒಂಥರ ಕೋಪವಾಗಿ ಮಾತಾಡ್ತಾ ಇದ್ದಾರೆ, ಇವರೇ ಕಣೋ ಅಕ್ಕ ಅಂತ ಇದ್ದಾರೆ. ನನಗೊಂಥರ ಕೋಪ ಬರ್ತಾ ಇದೆ ಇಲ್ಲಿ. ಅಲ್ಲ ಸರ್, ನಿಮ್ಮ ಹೆಂಡತಿ ಅವ್ರು ಬೇರೆಯವರು, ಇವ್ರು ನೀವು ಯಾರನ್ನ ಕರ್ಕೊಂಬಂದು ನಿಮ್ಮ ಮಿಸ್ಸಸ್ ಅಂತ ಹೇಳ್ತಿರಲ್ಲ ಸರ್, ನೀವು ಅವ್ರನ್ನ ಮೋಸ ಮಾಡ್ತಿದ್ರಲ್ಲ ಸರ್ ನೀವು ಅಂತ. ಲೋ, ನಾನು ಯಾರನ್ನ ಮೋಸ ಮಾಡ್ತಾಯಿದ್ದೀನಿ, ಯಾರು ಹೇಳಿದ್ ನಾನು ಮೋಸ ಮಾಡ್ತಿದ್ದೀನಿ ಅಂತ ಅಂದರು. ಅಲ್ಲ ಸರ್, ನೀವು ಯಾರೋ ಒಂದು ಹೆಂಗ್ಸ್ನ ಕರ್ಕೊಂಬಂದು ನೀವು ಇವರೇ ನಿಮ್ಮ ಹೆಂಡತಿ ಅಂತ ಹೇಳಿ ನೀವು ಮನೇಲಿ ಸೇರಿಸ್ಕೊಳೋದು ತಪ್ಪಲ್ವಾ ಸರ್ ಅಂತ ಇದ್ದೀನಿ ನಾನು. ಲೋ, ನನ್ನ ಹೆಂಡತಿ ಇವರೇ ಕಣೋ ಅಂತ ಇವ್ರು ನನ್ನ ಹತ್ರ ಕೇಳ್ತಾ ಇದ್ದಾರೆ. ನಾನು ಏನು ಹೊಡಿಬೇಕು ರಘುವೀರ್ ಸರ್ ನನ್ನ ಹಿಡ್ಕೊಂಡು ಹೊಡಿಬೇಕು, ಆ ಮಟ್ಟಿಗೆ ನಾನು ಅವ್ರನ್ನ ತಲೆ ಬಿಸಿ ಮಾಡಿಬಿಟ್ಟಿದ್ದೀನಿ. ಇವ್ರು ನಿಮ್ಮ ಹೆಂಡತಿ ಇಲ್ಲ, ನೀವು ಬೇರೆಯವ್ರನ್ನ ಹೆಂಗೆ ಕರ್ಕೊಂಬಂದ್ರಿ ಮನೆ ಒಳಗೆ? ಯಾಕಂದರೆ ಆಲ್ರೆಡಿ ನಾನು ಅವ್ರ ಜೊತೆ ಸ್ವಲ್ಪ ಪಳಗಿದ್ನಲ್ಲ, 6-7 ತಿಂಗಳಾಗಿತ್ತು, ಒಂದು ಸ್ವಲ್ಪ ಸಲಿಗೆ ಜಾಸ್ತಿ ಆಗಿತ್ತು. ಹಾಗೆ ನಾನು ಅವ್ರನ್ನ ಕೇಳ್ತಾ ಇದ್ದೀನಿ, ನೀವು ಯಾರೋ ಬೇರೆ ಹೆಂಗಸನ್ನ ಕರ್ಕೊಂಬಂದು ನಿಮ್ಮ ಹೆಂಡ್ತಿನ ನೀವು ಮೋಸ ಮಾಡ್ತಿದ್ರಿ ಅಂತ ನಾನು ಅವ್ರನ್ನ ಕೇಳ್ತಾ ಇದ್ದೀನಿ. ಅವ್ರೊಂದು ಹಿಡ್ಕೊಂಡು ನನ್ನ ಹೊಡಿಬೇಕು, ಆ ಮಟ್ಟದಲ್ಲಿ ಕೋಪವಾಗಿ ನನ್ನ ಮೇಲೆ ಇದ್ದಾರೆ. ಇದು ನಾನು ಆ ಥರ ಕೇಳೋಕ್ಕೆ ಕಾರಣ ಕೂಡ ಒಂದು ರಘುವೀರ್ ಸರ್ದೇ ಕಾರಣ ತಪ್ಪಿದೆ. ಏನು ತಪ್ಪಂದರೆ, ಇವ್ರು ಮದುವೆ ಆಗಿರೋ ಫೋಟೋ ಎಲ್ಲೂ ಮನೆ ಒಳಗಡೆ ಒಂದು ಫೋಟೋ ಇಲ್ಲ, ಇವ್ರ ಗಂಡ ಹೆಂಡ್ತಿದ್ದೆಲ್ಲೂ ಒಂದು ಕಡೆ ಒಂದು ಫೋಟೋ ಇಲ್ಲ. ಹೇಗೆ ಗೊತ್ತಾಗುತ್ತೆ ನಮ್ಗೆ ಇವರೇ ಇವ್ರ ಹೆಂಡ್ತಿ ಅಂತ ಹೇಳ್ಬಿಟ್ಟು? ನನಗೇನಂದ್ರೆ ಅವಾಗ ಎಲ್ಲರೂ, ನಾನು ಸ್ವಲ್ಪ ಪ್ರಾಮಾಣ್ಯತೆ ಜಾಸ್ತಿ, ಇವಾಗಲೂ ಕೂಡ ಹಾಗೆ ಇದ್ದೀನಿ. ನನಗೆ ಯಾರಾದರೂ ಒಬ್ರನ್ನ ಅನ್ಯಾಯ ನಾನು ಬಿಡಲ್ಲ, ನನ್ನ ಅದು ನೋಡೋಕೆ ನನಗೆ ಇಷ್ಟನೂ ಪಡಲ್ಲ ನಾನು. ನನಗೇನಾಗಿದೆ ಅಂದರೆ, ಅದು ರಘುವೀರ್ ಸಾರು ಅವರು ಹೆಂಡ್ತಿನ ಮೋಸ ಮಾಡಿ ಬೇರೆ ಹೆಂಡ್ತಿನ ಕರ್ಕೊಂಬಂದಿರೋ ನನ್ನ ತಲೆಯಲ್ಲಿ. ಅವ್ರು ಹೇಳೋದೇನಂದ್ರೆ ಅವ್ರು ನನ್ನ ಹೆಂಡ್ತಿನ ನಾನು ಕರ್ಕೊಂಬಂದೀನಿ ಅಂತ ಅವ್ರು ಹೇಳ್ತಿದ್ದಾರೆ. ಇದು ಏನಂದರೆ, ಅವಾಗ ಸೋಷಿಯಲ್ ಮೀಡಿಯಲ್ಲೇ ಏನಿಲ್ಲ, ಅವಾಗ ನಾವೇನು ಜನ ಏನು ಮಾತಾಡಿರ್ತಾರೆ ಅದು ನೋಡ್ತೀವಿಲ್ಲ, ಏನಾದರೂ ಒಂದು ಆಧಾರಿತ ಇರಬೇಕು, ಏನಾದರೂ ಒಂದು ಭಾವಚಿತ್ರ, ಒಂದು ಫೋಟೋ ಇದ್ದರೂ ಫೋಟೋದಲ್ಲಿ ಇವ್ರ ಮದುವೆ ಹಾರ ಬದಲಾಯಿಸ್ಕೊಂಡಿರೋದು, ಇಲ್ಲ ತಾಳಿ ಕಟ್ತಾರದು ಏನಾದರೂ ಒಂದು ಪ್ರೂಫ್ ಇರುತ್ತೆ, ಅದು ನೋಡಿದ್ರೆ ಹೌದು ಇವರೇ ಇವ್ರ ಗಂಡ ಹೆಂಡತಿ, ರಿಸೆಪ್ಷನ್ ಏನಾದರೂ ಫೋಟೋ ನೋಡಿದ್ರೆ ಕನ್ಫರ್ಮೇಷನ್ ಆಗುತ್ತೆ. ಇಲ್ಲಿ ನನಗೆ ಇವರೇ ನಿಜವಾದ ಗಂಡ ಹೆಂಡತಿ ಅಂತ ತಿಳ್ಕೊಳಕ್ಕೋಸ್ಕರ ನನ್ನ ಹತ್ರ ಇಲ್ಲೇನು ಸಾಕ್ಷಿಗಳೇ ಸಿಗ್ತಾ ಇಲ್ಲ ನನಗೆ. ಮತ್ತು ಇವರು ಏನು ಮದುವೆ ಆಲ್ಬಮ್ ಆಗಲಿ ಇದಾಗಲಿ ನನಗೇನು ತೋರಿಸೇ ಇಲ್ಲ. ಹಾಗಾಗಿ ನಮ್ಮಿಬ್ಬರಿಗೂ ಒಂಥರ ವಾರೇ ಆಯಿತು ದೊಡ್ಡದಾಗಿ. ನಾನು ಹೆಂಡ್ತಿ ಅಲ್ಲ ಅಂತ ನಾನು, ಅವ್ರು ನನ್ನ ಹೆಂಡ್ತಿ ಅಂತ ಇವರು. ಸರಿ, ನಾನು ರಘುವೀರ್ ಸರ್ ಮಿಸ್ಸಸ್ ಬಂದರೆ ನಂಗೆ ಅವಾಗ ತಮಿಳ್ ಗೊತ್ತಿಲ್ಲ. ಇವರು ನಾನು ಕನ್ನಡ ಮಾತಾಡೋದು ಅವ್ರಿಗೆ ಅರ್ಥ ಆಗ್ತಾ ಇತ್ತು ಚೆನ್ನಾಗಿ ಆ ಅಮ್ಮನಿಗೆ, ಬಟ್ ಅವ್ರಿಗೆ ಕನ್ನಡ ಮಾತಾಡೋಕ್ಕೆ ಬರ್ತಿರ್ಲಿಲ್ಲ, ಸ್ವಲ್ಪ ಏನೋ ಒಂದು ಚಿಕ್ಕ ಚಿಕ್ಕದಾಗಿ ಮಾತಾಡೋರು. ನನಗೆ ಅಕ್ಕ ನೀವು ರಘುವೀರ್ ಸರ್ ನಿಮ್ಮ ಗಂಡನಾ ಅಂತ ನಾನು, ಹಾಂ ಅಂತ ಇದ್ದಾರೆ ಇವರು. ನೀವು ಅವ್ರ ಹೆಂಡ್ತಿನಾ ಅಂತ, ಹೌದು ಅಂತ ಇದ್ದಾರೆ ಇವರು.
ನಾನು ಹಿಂಗೆ ಆಮೇಲೆ ಮತ್ತೆ ಇವರು ರಘುವೀರ್ ಸರ್ ಸ್ಥಾನಕ್ಕೆ ಹೋದ್ರು. ಬಂದಮೇಲೆ ಯಾ ಪಯ್ಯ ಎದೆದೋ ಪೇಚನೆ ಇರ್ಕರ ಯಾ ನಿಂಗೆ ರಘುವೀರ್ ಎದು ಎದುಮೆ ಸೊಲ್ಲಿಯಾ ನೀ ಪಯ್ಯ ಪಯ್ಯ ಹಾಕಿ ಅಂದ್ರೆ ಹುಡುಗನ ಏನು ಹೇಳಿಲ್ವಾ ನೀವು, ಏನೇನೋ ಮಾತಾಡ್ತಾ ಇದ್ದಾನಂತ ಇವರು ಸಿಂಧು ಅಕ್ಕ ಕೇಳ್ತಿದ್ರು. ಏ ಏನು ನಿನ್ನ ತಲೆನೋವು ನಿಂದು ಅಂದರು. ಅಲ್ಲ ಸರ್ ಸುಮ್ಮನೆ ಹಿಂಗೆ ಅಕ್ಕನ ಕೇಳಿದೆ, ನಾನು ಹೇಳಿಲ್ವೇನೋ, ಯಾಕೋ ನನ್ನ ಮಾತು ಮೇಲೆ ನಂಬಿಕೆ ಇಲ್ವೇನೋ ಅಂದರು. ಸರಿ ಸರ್ ಆಯಿತು ಅಂತ ಹೇಳಿದೆ. ಅಲ್ಲೇ ಏನು ಮಾಡಿದ್ರು, ಆ ಅಮ್ಮ ಮೊಬೈಲ್ ಶೋರೂಮ್ ಕರ್ಕೊಂಡು ಹೋದ್ರು ರಘುವೀರ್ ಸರ್ಗೆ. ಅವಾಗ ತಾನೇ ಅದು ಯಾವುದು ಆಲ್ಕೇಟರ್ ಅಂತ ಒಂದು ಫೋನ್ ಬಂದಿತ್ತು. ಆಲ್ಕೇಟರ್ ಫೋನು ಒಂದು ಸ್ಪೈಸ್ ಸಿಮ್, ಅವಾಗ ಸ್ಪೈಸ್ ಮತ್ತು JTM ಎರಡೇ ಇತ್ತು ಅವಾಗ ಮೊಬೈಲ್ ಸಿಮ್ ಕಾರ್ಡು. ಸ್ಪೈಸ್ ಮತ್ತು JTM ಇದು ಆಲ್ಕೇಟರ್ ಅಂತ ಮೊಬೈಲ್ನ ರಘುವೀರ್ ಸರ್ಗೆ ಅವ್ರ ಮಿಸ್ಸಸ್ಸೇ ಫೋನ್ ಕೊಡಿಸಿದ್ರು, ಕೊಡಿಸ್ಬಿಟ್ಟು ಹೋದರು. ಆಮೇಲೆ ಇವರು ರಘುವೀರ್ ಸರ್ಗೆ ಮೊಬೈಲ್ ಕೊಡಿಸಿದ್ಮೇಲೆ ನನಗೆ ಖುಷಿ, ನನಗೆ ಸ್ವಲ್ಪ ಕನ್ಫರ್ಮೇಷನ್ ಆಯಿತು. ಯಾಕಂದ್ರೆ ನಾನು ಸ್ವಲ್ಪ ಒಂಚೂರು ಮೊದಲೇ ಒಂಚೂರು ನಾನು ಸ್ವಲ್ಪ ಕ್ಲಾರಿಟಿ ಇಲ್ಲವರೆಗೂ ನಾನು ಕನ್ಫರ್ಮೇಷನ್ ತೊಗೊಳಲ್ಲ. ನನಗೇನಾದ್ರು ಪಕ್ಕ ಹಿಂಗೆ ಮ್ಯಾಚ್ ಆಗಬೇಕು ಕ್ಯಾರೆಕ್ಟರ್ಗಳು, ಆವಾಗಲೇ ನನಗೆ ಇದು ಇವರು ಅಂತ. ನನಗೆ ಇವ್ರು ಮೊಬೈಲ್ ಕೊಡಿಸಿದ್ರು. ಆಮೇಲೆ ನಾನು ರಘುವೀರ್ ಸಾರು ಮಿಸ್ಸಸ್ಸು ಮೂರು ಜನ ನಾವೇನು ಮಾಡಿದ್ವಿ, MG ರೋಡಲ್ಲಿ ಬೃಂದಾವನ ಹೋಟೆಲ್ ಅಂತಿದೆ. ಬೃಂದಾವನ ಹೋಟೆಲ್ ಆ ಕಾವೇರಿ ಇದರಲ್ಲಿ Kaveri MPRM back side Brindavan hotel ಅಂತಿದೆ. ಅಲ್ಲಿ ಊಟಕ್ಕೆ ಲಂಚ್ ಕರ್ಕೊಂಡು ಹೋದ್ರು ನನ್ನ. ಲಂಚ್ಗೆ ಹೋದ್ವಿ ಇಬ್ಬರು, ಮಧ್ಯಾಹ್ನ ಊಟ ಎಲ್ಲ ಮಾಡಿದ್ವಿ. ಅಲ್ಲೇ MG ರೋಡಲ್ಲೇ ಮೊಬೈಲ್ ತೊಗೊಂಡಿದ್ದು, ಅಲ್ಲೇ ಊಟಕ್ಕೆ ಹೋದ್ವಿ. ಊಟ ಎಲ್ಲ ಮುಗೀತು, ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಅವತ್ತು ನೋಡಿದ್ರೆ ಮತ್ತೆ ಸಂಜೆ 4:30ಗೆ ಟ್ರೈನು. ಅವ್ರು ಬರೇ ಹಿಂದಿನ ದಿವಸ ಬಂದರು. ನೆಕ್ಸ್ಟ್ ಡೇ ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನಲ್ಲಿ ಬೃಂದಾವನ ಎಕ್ಸ್ಪ್ರೆಸ್ ಟ್ರೈನಿಗೆ ಚೆನ್ನೈಗೆ ಕಳಿಸಿದ್ವಿ. ನನಗೆ ಆ್ಯಕ್ಚುಲಿ ಓಕೆ ಬಂದರು ಹೋದರು ಒಂದು ಸ್ವಲ್ಪ ಮಟ್ಟಿಗೆ ಇವ್ರು ಹೆಂಡ್ತಿ ಅಂತ ಕನ್ಫರ್ಮ್ ಅಷ್ಟೇ. ಬಟ್ ನನಗೆ ಇನ್ನೂ ಫುಲ್ಲಾಗಿ ಕನ್ಫರ್ಮ್ ಇಲ್ಲ. ನಾನು ಇವಾಗ ಯಾರಾದರೂ ಕೆಲವರು ಹೋಗಿ ರಘುವೀರ್ ಸರ್ ಮಿಸ್ಸಸ್ ಬಂದಿದ್ದಾರೆ, ಇವ್ರ ಮಿಸ್ಸಸ್ ಅಂದರೆ ಯಾರು ಅಲ್ಲಿ ಜನ ಕೂಡ ಕೆಲವರು ನಂಬಕ್ಕೆ ರೆಡಿ ಇಲ್ಲ. ಯಾಕಂದ್ರೆ ಎಲ್ಲರ ತಲೆಯಲ್ಲಿ ಏನಿದೆ, ಶ್ವೇತಾನೇ ರಘುವೀರ್ ಅವ್ರ ಮಿಸ್ಸಸ್ ಅಂತಿದೆ. ಬಟ್ ಸಿಂಧು ರಘುವೀರ್ ಮಿಸ್ಸಸ್ ಅಂತ ಯಾರಿಗೂ ಗೊತ್ತಿಲ್ಲ. ಆ ಮುಖನೂ ಯಾರಿಗೂ ಅಷ್ಟೊಂದು ನೋಟಿಸ್ ಮಾಡಿರಲಿಲ್ಲ ಯಾರೂ. ಸೊ ಬೃಂದಾವನ ಎಕ್ಸ್ಪ್ರೆಸ್ಸಲ್ಲಿ ಹೋದರು, ನಾವು ವಾಪಸ್ ಮನೆಗೆ ಬಂದ್ವಿ. ಅವತ್ತಿನ ದಿವಸ ನನಗೆ ಫಸ್ಟ್ ಟೈಮ್ ಹೋಟೆಲ್.